ನಾಗರ ಪಂಚಮಿ ಹಬ್ಬಕ್ಕೆಂದು ತವರು ಮನೆಗೆ ಸಹೋದರಿಯನ್ನು ಕರೆತರಲು ಬೈಕ್ ಸವಾರಿ ಮಾಡಿಕೊಂಡು ಹೊರಟಿದ್ದ ಅತಿಥಿ ಶಿಕ್ಷಕನೊಬ್ಬ ರಸ್ತೆ ಅಪಘಾತದಲ್ಲಿ ದಾರುಣವಾಗಿ ಸಾವನ್ನಪ್ಪಿದ ಘಟನೆ ಕುಷ್ಟಗಿ ತಾಲೂಕಿನ ಮಿಯಾಪುರ್ ಬಳಿ ಭಾನುವಾರ ರಾತ್ರಿ ಸಂಭವಿಸಿದೆ. ತಾಲೂಕಿನ ಮಡಿಕೇರಿ ಗ್ರಾಮದ ಅಮರೇಶ್ ತಂದಿ ಶಿವಪ್ಪ ಹರಿಜನ ಮೃತ ದುರ್ದೈವಿ ಎಂದು ಗುರುತಿಸಲಾಗಿದೆ. ಹಿರೇಕೊಡಗಲಿ ಗ್ರಾಮದಲ್ಲಿರುವ ತನ್ನ ಅಕ್ಕನನ್ನು ನಾಗರ ಪಂಚಮಿ ಹಬ್ಬಕ್ಕೆಂದು ಕರೆತರಲು ಭಾನುವಾರ ಸಂಜೆ ಮಡಿಕೇರಿ ಗ್ರಾಮದಿಂದ ಬೈಕ್ ಸವಾರಿ ಮಾಡಿಕೊಂಡು ಹೊರಟಿದ್ದ. ಆ ಸಮಯದಲ್ಲಿ ರವಿಚಂದ್ರ ತಂದೆ ಬಾಲೇಶಪ್ಪ ನರಸಪ್ಪನವರು ಎಂಬುವರು ತಮ್ಮ ನ್ಯಾನೋ ಕಾರನ್ನು ಮಿಯಾಪುರ್ ಗ್ರಾಮದಿಂದ ಹನುಮಸಾಗರ ಗ್ರಾಮಕ್ಕೆ ಅತಿ ವೇಗವಾಗಿ ಚಲಾಯಿಸಿಕೊಂಡು ಬಂದು ಚಲಿಸುತ್ತಿದ್ದ ಬೈಕಿಗೆ ಡಿಕ್ಕಿ ಹೊಡೆದಿದ್ದಾರೆ. ಡಿಕ್ಕಿಯ ರಭಸಕ್ಕೆ ಬೈಕ್ ಸವಾರ ಅಮರೇಶ್ ಹರಿಜನ್ ಈತನ ಬಲಗಾಲು ತುಂಡಾಗಿ ಬಿದ್ದಿದೆ. ತಲೆ ಭಾಗ ಮತ್ತು ಮುಖದ ಭಾಗ ತೀವ್ರ ತರನೇ ಹೊಡೆತ ಬಿದ್ದ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ತನ್ನ ಸಹೋದರನ ಸಾವಿಗೆ ಕಾರಣನಾದ ಕಾರು ಚಾಲಕನ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಾಗರಾಜ್ ಶಿವಪ್ಪ ಹರಿಜನ್ ಎಂಬುವರು ಹನುಮಸಾಗರ ಪೊಲೀಸ್ ಠಾಣೆಗೆ ನೀಡಿದ ದೂರಿನಲ್ಲಿ ತಿಳಿಸಿದ್ದಾರೆ. ದೂರು ಆಧರಿಸಿ ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ತನಿಖೆ ಕೈಗೊಂಡಿದ್ದಿರುತ್ತದೆ. ಮೃತದೇಹವನ್ನು ಕುಷ್ಟಗಿ ಸಾರ್ವಜನಿಕ ಆಸ್ಪತ್ರೆ ಶವಾಗಾರಕ್ಕೆ ತರಲಾಗಿದ್ದು, ಮರಣೋತ್ತರ ಪರೀಕ್ಷೆ ನಡೆಸಲಾಗುತ್ತಿದೆ. ಮೃತಪಟ್ಟ ಅಮರೇಶ್ ಹರಿಜನ ಹನುಮಸಾಗರ ಪಟ್ಟಣದ ಖಾಸಗಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಆಸ್ಪತ್ರೆಯಲ್ಲಿ ಸೇರಿದ್ದ ಮೃತನ ಸಂಬಂಧಿಕರ ಆಕ್ರಂದನ ನೋಡುಗರ ಕಣ್ಣಂಚು ತೇವಗೊಳಿಸಿತು.